Hi friends, welcome to our channel. ಇವತ್ತಿನ ವಿಡಿಯೋದಲ್ಲಿ ಏನೆಲ್ಲ ಆಗುತ್ತೆ ಅಂತ ನೋಡೋಣ ಬನ್ನಿ ಫ್ರೆಂಡ್ಸ್. ಬೆಳಗ್ಗೆನೇ ಎದ್ಬಿಟ್ಟು ಎಲ್ಲ ಕೆಲಸ ಮಾಡಿಕೊಂಡು ಅಮ್ಮಗೂ ತಿಂಡಿ ತಿನ್ನಿಸಿ, ನನ್ನ ಮಗನಿಗೂ ತಿಂಡಿ ತಿನ್ನಿಸಿ, ಅವನು ಸ್ಕೂಲ್ಗೆ ಕಳಿಸ್ದೆ. ಆಮೇಲೆ ಅಮ್ಮನೂ ಕೂಡ ಅಂಗನವಾಡಿಗೆ ಬಿಟ್ಟು ಬಂದುಬಿಟ್ಟು ನಾನು ಕೂಡ ರೆಡಿ ಆಗಿಬಿಟ್ಟು ಕ್ಲಾಸ್ಗೆ ಹೋಗ್ತಾಯಿದ್ದೀನಿ ಫ್ರೆಂಡ್ಸ್. ಇವತ್ತು ಕ್ಲಾಸಲ್ಲಿ ಸಿದ್ಧಗಂಗಾ ಮಠದ ಶಿವಕುಮಾರ್ ಸ್ವಾಮಿ ಅವರ ಪುಣ್ಯ ಸ್ಮರಣೆ ಇದೆ. ಹಾಗಾಗಿಬಿಟ್ಟು ವೈಟ್ ಡ್ರೆಸ್ ಹಾಕ್ಕೊಂಡು ಬನ್ನಿ ಅಂತ ಅಂದಿದ್ದರು. ಹಾಗಾಗಿ ಫುಲ್ ವೈಟ್ ಡ್ರೆಸ್ ಇಲ್ಲ ನನ್ನ ಹತ್ರ, ಸ್ವಲ್ಪ ಕಲರ್ ಮ್ಯಾಚ್ ಆಗುತ್ತಲ್ವ ವೈಟು ಅಂತ ಅಂದ್ಬಿಟ್ಟು ಇದನ್ನೇ ಹಾಕ್ಕೊಂಡು ಬಂದೆ. ಕ್ಲಾಸಿಗೆ ಬಂದ ತಕ್ಷಣ ರಂಗೋಲಿ ಎಲ್ಲ ಚೆನ್ನಾಗಿ ಬಿಡಿಸಿದ್ರು. ಒಳಗಡೆ ಮೇಡಮು ಕಟಿಂಗ್ ಕೂಡ ಮಾಡಿಕೊಡ್ತಾಯಿದ್ರು. ನಾನು ಬ್ಯಾಗನ್ನು ಇಟ್ಬಿಟ್ಟು ಇಲ್ಲಿ ವೀಡಿಯೋ ಮಾಡ್ಕೊಳೋಣ ಅಂತ ಬಂದೆ ಫ್ರೆಂಡ್ಸ್. ನೋಡಿ, ಸ್ವಾಮೀಜಿಗೆ ಈ ರೀತಿ ಹೂವನ್ನು ಇಟ್ಟು, ವಿಭೂತಿ ಇಟ್ಟು, ಕುಂಕುಮವನ್ನು ಇಟ್ಟು, ಬಾಳೆಹಣ್ಣನ್ನು ಇಟ್ಬಿಟ್ಟು, ಕಾಯಿ ಎಲ್ಲ ಇಟ್ಬಿಟ್ಟು ಪೂಜೆ ಮಾಡೋದಕ್ಕೆ ರೆಡಿ ಮಾಡ್ಕೊಂಡ್ವಿ. ಈಗ ಇಲ್ಲಿ ಬೂಂದಿ ತರಿಸಿದ್ರು ಫ್ರೆಂಡ್ಸ್ ಮ್ಯಾಮು. ಆ ಬೂಂದಿನ ಎಲ್ಲ ರೆಡಿ ಮಾಡಿ ಇಡ್ತಾ ಇದ್ವಿ ನೋಡಿ. ಈ ರೀತಿ ಬೌಲ್ಗಳಿಗೆ ಎಲ್ಲ ಹಾಕ್ಬಿಟ್ಟು ಇಡ್ತಾ ಇದ್ವಿ. ಇವಾಗ ಎಲ್ಲ ರೆಡಿ ಮಾಡಿಕೊಂಡ್ರೆ ಪೂಜೆ ಆದ ತಕ್ಷಣ ಎಲ್ಲರಿಗೆ ಕೊಡೋಕ್ಕಾಗುತ್ತೆ ಅಂತ ಅಂದ್ಬಿಟ್ಟು ಹೀಗೇ ಎಲ್ಲ ರೆಡಿ ಮಾಡ್ಕೊತಿದ್ವಿ. ಹಾಗೆಯೇ ಬಟ್ಟೆ ಹೊಲಿಯೋರು ಹೊಲ್ಕೊತಾ ಇದ್ದರು, ಕಟಿಂಗ್ ಮಾಡ್ಕೊಳೋರು ಕಟಿಂಗ್ ಮಾಡ್ಕೊತಾ ಇದ್ರು ಫ್ರೆಂಡ್ಸ್. ನಾನು ಸ್ವಲ್ಪ ವೀಡಿಯೋ ಮಾಡ್ಕೊತಾನೆ ಇದ್ದೆ. ನೋಡಿ, ಈಗ ಪ್ರಸಾದನ ಈ ರೀತಿ ಎಲ್ಲದನ್ನು ರೆಡಿ ಮಾಡಿ ಇಟ್ಟಿದ್ದೀವಿ. ಸ್ವಾಮಿಗಳು ಬರ್ತಾರೆ ಮಠದಿಂದ ಅಂತ ಹೇಳಿದರು ಫ್ರೆಂಡ್ಸ್. ಹಾಗಾಗಿ ನಾವು ದೀಪ ಹಚ್ಚಿಲ್ಲ, ಅವ್ರ ಕೈಯಲ್ಲೇ ಹಚ್ಸೋಣ ಅಂತ ಅಂದ್ಬಿಟ್ಟು ರಂಗೋಲಿ ತೋರಿಸ್ತೀನಿ ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಬಿಡಿಸಿದ್ದಾರೆ. ನನ್ನ ಫ್ರೆಂಡ್ಸ್ ಎಲ್ಲ ಹಾಯ್ ಮಾಡ್ತಿದ್ದಾರೆ, ಅವರಿಗೆ ಹಾಯ್ ಅಂತ ಹೇಳಿ ಫ್ರೆಂಡ್ಸ್. ನೋಡಿ, ಈಗ ಎಲ್ಲದನ್ನು ಕೂಡ ರೆಡಿಯಾಗಿದೆ. ಸ್ವಾಮಿಗಳಿನ್ನೂ ಬರಲಿಲ್ಲ, ಹಾಗಾಗಿ ನಾನು ಕಟ್ಟಿಂಗ್ ಆದರೂ ಮಾಡಿಸ್ಕೊಳೋಣ ಮೇಡಮ್ ಹತ್ರ ಅಂತ ಅಂದ್ಬಿಟ್ಟು ಕಟ್ಟಿಂಗ್ ಮಾಡಿಸ್ಕೊಂಡೆ ಬ್ಲೌಸ್ದು. ಇನ್ನೇನು ಕಟ್ ಮಾಡಿಬಿಟ್ಟು ಹೊಲಿಬೇಕು ಫ್ರೆಂಡ್ಸ್ ಬ್ಲೌಸು. ಇವಾಗ ಸ್ವಾಮಿಗಳು ಬಂದರು ಫ್ರೆಂಡ್ಸ್, ಹಾಗಾಗಿ ಎಲ್ಲರೂ ಆಚೆ ಬಂದ್ವಿ. ನೋಡಿ, ಈಗ ಸ್ವಾಮಿಗಳು ಬಂದರು ಮಠದಿಂದ. ಮೇಡಮು ಕೂಡ ಅವ್ರನ್ನ ಮಾತಾಡಿಸ್ಬಿಟ್ಟು ಆಶೀರ್ವಾದ ತಗೊಂಡ್ರು. ಮತ್ತು ನಾವು ಕೂಡ ಎಲ್ಲರೂ ಹೋಗಿ ಆಶೀರ್ವಾದ ತಗೊಂಡ್ವಿ ಫ್ರೆಂಡ್ಸ್. ಗುರುಗಳು ದೀಪವನ್ನು ಹಚ್ಬಿಟ್ಟು ಅಕ್ಷತೆ ಕಾಳನ್ನು ಎಲ್ಲರೂ ಹಾಕಿಬಿಟ್ಟು ಇವಾಗ ಪೂಜೆ ಸ್ಟಾರ್ಟ್ ಮಾಡ್ಕೊತಾರೆ ಫ್ರೆಂಡ್ಸ್.
ಲಿಂಗಾಯ ನಮಃ. ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಗುರು ಬಸವ. ಇದೇ ನಮ್ಮದು ಅಕ್ಷತೆನ ಎಲ್ಲರಿಗೂ ಕೊಡ್ರಿ. ಬಂದು ನೀನು ಎನಗೆ ನಿ- ಕೂಡಲ ಸಂಗಮ ದೇವ, ಹಾಲಲ್ಲದ್ದು ನೀರಲದ್ದು ನಿಮ್ಮ ಧರ್ಮ. ನೀನೊಲಿದರೆ ಕೊರಡು ಕೊನರುವುದಯ್ಯ, ನೀನೊಲಿದರೆ ಬರಡು ಅಯನಹುದಯ್ಯ, ನೀನೊಲಿದರೆ ವಿಷವು ಅಮೃತಬಹುದಯ್ಯ, ನೀನೊಲಿದರೆ ಸಕಲ ಪಡಿಪದಾರ್ಥಗಳು ಇದರಲ್ಲಿರ್ಪವು ಕೂಡಲ ಸಂಗಮ ದೇವ. ಎನ್ನ ವಾಮಕ್ಷೇಮ ನಿಮ್ಮದಯ್ಯ, ಎನ್ನ ಹಾನಿ ಹೃದಯ, ಎನ್ನ ಮಾನ ಅಪಮಾನ ನಿಮ್ಮದಯ್ಯ. ಬಳ್ಳಿಗೆ ಕಾಯಿ ದಿಮ್ಮಿತ್ತೆ ಕೂಡಲ ಸಂಗಮ ದೇವ. ಜೈ ಗುರು ಬಸವೇಶ್ವರ ಮಹಾದೇವ.
ನೋಡಿ ಫ್ರೆಂಡ್ಸ್, ಈಗ ಪೂಜೆ ಚೆನ್ನಾಗಾಯಿತು. ಈಗ ರಂಗೋಲಿ ಮೇಲೆ ಒಂದು ದೀಪವನ್ನು ಇಟ್ಟಿದ್ವಿ, ಅಲ್ಲಿ ದೀಪವನ್ನು ಹಚ್ತೀವಿ.
ಗುರು ಬಸವಲಿಂಗಾಯ ನಮಃ.
ಅಲ್ಲೆಲ್ಲೊಬ್ರು ಸ್ಟೂಡೆಂಟ್ಸ್
ದಿನಕ್ರಮ ದಾಸೋಹಿಯಾದ ಶಿವಕುಮಾರ ಸ್ವಾಮಿಗಳ ಒಂದು ಇವತ್ತಿನ ದಿವಸ ಪುಣ್ಯಸ್ಮರಣ ಹಾಗೂ ಅವರ ಭಕ್ತಿಪೂರ್ವಕ ಪ್ರಣಾಮಗಳಿಗೆ ಆಗಮಿಸತಕ್ಕಂಥ ನಮ್ಮ ಗುರುಗಳಾದ, ನಮಗೆ ಮಾರ್ಗದರ್ಶಕರು ಗುರುಗಳಾದಂತಹ ನಮ್ಮ ವಿರಕ್ತ ಮಠದ ಶ್ರೀ ಪ್ರಭು ಸ್ವಾಮೀಜಿಯವರು ಆಗಮಿಸಿದ್ದಾರೆ. ಅವರಿಗೆ ನಮ್ಮ ಪ್ರೇರಣಾ ಸಂಸ್ಥೆ ಪರವಾಗಿ ಅವರಿಗೆ ಸ್ವಾಗತವನ್ನು ಹೇಳ್ತಾ, ಹಾಗೂ ಮತ್ತೊಬ್ಬ ಗುರುಗಳಾದಂತಹ
ಸಿದ್ದಬಸವ ಸ್ವಾಮೀಜಿ.
ಪೂಜ್ಯರಾದಂತಹ ಸಿದ್ದಬಸವರಾಜ ಗುರುಗಳು ಕೂಡ ಆಗಮಿಸಿದ್ದಾರೆ. ಅವರಿಗೂ ಕೂಡ ಪ್ರಣಾಮಗಳನ್ನ ನಮ್ಮ ಪ್ರೇರಣಾ ಸಂಸ್ಥೆ ಕಡೆಯಿಂದ ಪ್ರಣಾಮಗಳನ್ನು ತಿಳಿಸ್ತಾ, ಹಾಗೂ ಈ ಕಾರ್ಯಕ್ರಮಕ್ಕೆ ನಮ್ಮೆಲ್ಲ ಸಂಸ್ಥೆಯ ಪದಾಧಿಕಾರಿಗಳು, ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಕೂಡ ಆಗಮಿಸಿದ್ದಾರೆ. ಅವರಿಗೆಲ್ಲರಿಗೂ ಸ್ವಾಗತ ಹೇಳ್ತಾ ಹಿತವಚನ ಇದೆ.
ಇವತ್ತು ಸಿದ್ಧಗಂಗಾ ಶಿವಕುಮಾರ ಮಹಾಸ್ವಾಮೀಜಿಯವರ ಆರನೇ ವರ್ಷದ ಪುಣ್ಯ ಸ್ಮರಣೋತ್ಸವ ಕಾರ್ಯಕ್ರಮ ನಡೀತಾ ಇದೆ. ಈ ಸಂದರ್ಭದಲ್ಲಿ ಸಾನ್ನಿಧ್ಯವನ್ನು ವಹಿಸಿರುವಂತಹ ಆತ್ಮೀಯ ಪೂಜ್ಯರಾದ ಸಿದ್ದಬಸವ ಮಹಾಸ್ವಾಮೀಜಿಯವರ ಹಾಗೂ ಈ ಕಾರ್ಯಕ್ರಮಾಧಿಕಾರಿಗಳಲ್ಲಿ ಮತ್ತು ಈ ಸಂದರ್ಭದಲ್ಲಿ ಪಾಲ್ಗೊಂಡಿರುವಂತಹ ಎಲ್ಲ ಶರಣೆಯರು, ನಿಮ್ಮೆಲ್ಲರಿಗೂ ಶರಣು ಶರಣಾರ್ಥಿಗಳು. ಶಿವಕುಮಾರ ಮಹಾಸ್ವಾಮೀಜಿಯವರು ನಿಜವಾದ ಬಸವಣ್ಣನ ಅನುಯಾಯಿ. ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣನವರು ನೀಡಿರುವಂತಹ ಕಾಯಕ, ದಾಸೋಹ, ಸಮಾನತೆ ತತ್ವಗಳನ್ನ ಆಚರಣೆ ಮಾಡಿದವರು. ಪ್ರತಿಯೊಬ್ಬರು ಕಾಯಕವನ್ನು ಮಾಡಬೇಕು, ಕಾಯಕದಿಂದ ಬಂದಂತ ಪ್ರತಿಫಲವನ್ನ ದಾಸೋಹ ಮಾಡಬೇಕು. ಅದು ನಿಜವಾದ ಬಸವ ತತ್ವ ಅನ್ನುವಂಥದ್ದು. ದಾಸೋಹ ಅಂತಂದ್ರೇನು? ನಾವೆಲ್ಲರೂ ಹಂಚಿಕೊಂಡು ಪ್ರಸಾದವನ್ನ ಸ್ವೀಕರಿಸುವಂತಹದ್ದು, ಸಹಭೋಜನವನ್ನ ಮಾಡುವಂತಹದ್ದು, ಪ್ರತಿಯೊಬ್ಬರ ಕಷ್ಟಕ್ಕೆ ನೆರವಾಗುವಂತಹದ್ದೇ ದಾಸೋಹ ತತ್ವ ಆಗಿದೆ ಅನ್ನುವಂಥದ್ದು. ದಾನದಲ್ಲಿ ನಾನು ಕೊಟ್ಟೆ, ನಾನು ಮಾಡಿದೆ ಅನ್ನುವಂತಹ ಭಾವ ಇದ್ರೆ, ದಾಸೋಹದಲ್ಲಿ ಇದು ಪರಮಾತ್ಮ.
ಈಗ ನೋಡಿ ಫ್ರೆಂಡ್ಸ್, ಪೂಜೆ ಎಲ್ಲ ಆಯಿತು. ಆದಮೇಲೆ ಗುರುಗಳಿಗೂ ಕೂಡ ಹಾರವನ್ನು ಹಾಕಿಬಿಟ್ಟು ಹಣ್ಣು ಹಂಪಲನ್ನು ಕೊಟ್ಟರು, ಅವ್ರಿಗೆ ಕಾಣಿಕೆನೂ ಕೂಡ ಕೊಟ್ಟರು ಫ್ರೆಂಡ್ಸ್. ಪ್ರಸಾದನ ಎಲ್ಲ ರೆಡಿ ಮಾಡಿ ಇಟ್ಟಿದ್ವಲ್ಲ ಫ್ರೆಂಡ್ಸ್, ಪ್ರಸಾದನೂ ಕೂಡ ಅವ್ರ ಕೈಯಲ್ಲೇ ಎಲ್ಲರಿಗೂ ಕೂಡ ಕೊಡಿಸಿದ್ರು ಮೇಡಮ್ಮು. ಈಗ ಪ್ರಸಾದ ಎಲ್ಲ ತಿಂದಾದಮೇಲೆ.
ಹಳೆ ಬ್ಯಾಚವ್ರಿಗೆ ಸರ್ಟಿಫಿಕೇಟ್ ಕೊಡಬೇಕಿತ್ತು ಫ್ರೆಂಡ್ಸ್. ಅವ್ರಿಗೂ ಕೂಡ ಸರ್ಟಿಫಿಕೇಟ್ಸನ್ನು ಕೊಟ್ಟ ಮೇಲೆ ಎಲ್ಲರೂ ಕೂಡ ಮನೆಗೆ ಹೋದರು. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ನಿಮಗೆಲ್ಲ ಇಷ್ಟ ಆಗಿದರೆ ಪ್ಲೀಸ್ ನಮ್ಮ ಚಾನಲ್ಗೆ ಒಂದು ಲೈಕ್ ಕೊಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ನೆಕ್ಸ್ಟ್ ಇನ್ನೊಂದು ವಿಡಿಯೋದೊಂದಿಗೆ ಬರುತ್ತೇನೆ. Keep watching. Thank you. Bye bye.